ಮನೇನ ಇನ್ನೇನು ನಾಳೆ ಕನ್ನಡದಾಗ ಕೇಳಿಸ್ತಾರಂತೆ. ಅದಕ್ಕೆ ಮತ್ತೆ ಪಂಚಾಯತಕ್ಕೆ ಹೋಗಿ ಒಂದು ಅರ್ಜಿ ಕೊಟ್ಟು ಬತ್ನಿ ಮೇಡಮರಿ, ಬರ್ಕೊಟ್ಟು. ಕೇಳ್ಕೊಡ್ದು, ನನ್ನ ಹೆಸ್ರಿಗೆ ಐತೆ ಅಂದಮೇಲೆ ಕೇಳ್ಕೊಡ್ದು. ಇವ್ರು ಹೆಂಗೆ ಕೇಳ್ತಾ ಇದ್ದಾರೆ ಅಂತೇಳಿ ಬರ್ಕೊಟ್ಟು ಬರ್ತೀನಿ. ಕೇಳಬಾರ್ದು. ಓ, ನನ್ನ ಹೆಸರಿಗೆ ಈಗ ಯಾತು ಇಲ್ಲ, ಇರೋದೊಂದು ಮನೆ. ಅದನ್ನು ಇವ್ರು ಬೇಕಾ ಬಿಟ್ಟಿ ಮಾಡ್ಕೊಂಡ್ರೆ ನಾನು ಕೇಳಬೇಕು, ಮಾಡಬೇಕು. ನನ್ನೇನಾನ ಒಪ್ಪಿಗೆ ತಾಂಡಿದ್ರೆ, ನನ್ನೇನಾನ ಕೇಳಿದ್ರೆ, "ಗಳಮ್ಮ, ನಿನ್ನ ಹೆಸ್ರಿಗೆ ಐತೆ, ನಿನ್ನ ಹೆಸ್ರಿಗೆ ಗ್ರ್ಯಾಂಟ್ ಬರ್ತಾವೆ, ಅದನ್ನು ಬಿಡಿಸ್ಕೊಂಡು ಕೊಡು." ಏನು ಎತ್ತ, ಹಾಂ, ಒಂದು ಮಾತಾನ ಅದೆಲ್ಲಿ ಬತ್ತಾನ ಯಪ್ಪ, ನೋಡ್ತಾನೆ, ಮಾತಾಡಿಸ್ತಾನೆ ನನ್ನ ಅಂತ ಇದ್ರೆ ಬರೋದು ಇಲ್ಲ, ಕೇಳೋದು ಇಲ್ಲ. ನಾನೇ ದೊಡ್ಡಿದು ಅಮ್ಮಂಗೆ ಇದ್ದಾನೆ. ನಾನು ಗ್ರಾಂಟ್ನ ದುಡ್ಡು ಬಂದ್ರೆ ನಾನು ಮಾತ್ರ ಬಿಡಿಸ್ಕೊಂಡು ಕೊಡಲ್ಲ, ಈಗಲೇ ಹೇಳ್ಬೋತೀನಿ. ನಾನು ಫೋಟೋ ಹೊಡಿಸ್ಕೊಂಬಕ್ಕೂ ಬರಲ್ಲ, ನಾನು ಯಾತಕ್ಕೂ ಬರಲ್ಲ. ಅದು ಯಾರು ಬಂದು ಹೇಳಿದ್ರು ನಾನು 1 ರೂಪಾಯಿ ದುಡ್ಡು ಬಿಡಿಸ್ಕೊಂಡು ಕೊಡಲ್ಲ, ನಾನು ಫೋಟೋ ಹೊಡ್ಸ್ಕೊಂಬಕ್ಕೂ ಬರಲ್ಲ. ಅದು ಹೆಂಗೆ ಮಾಡ್ತಾರೆ ಮಾಡ್ಕೊಂಬಲಿ ನೋಡೋಣ. ನನ್ನ ವಿರುದ್ಧವಾಗಿ ನಾನು ಕರಿಬೇಕು, ಬಾ ಅಮ್ಮ ಮನೆ ಕಟ್ತೀವಿ, ಏನು ಎತ್ತ, ಏನು ಮಾಡೋಣ ಏನು ಅಂತೇಳಿ ನನ್ನ ಕೇಳಬೇಕು. ನನ್ನ ಕೇಳ್ದಲೆ ಹೆಂಗೆ ಮಾಡ್ಕೊಂತಾನೆ ಬಸಪ್ಪ? ಹಾಂ, ನನ್ನ ಕೇಳಬೇಕು. ನನ್ನ ಹೆಸ್ರಿಗೈತೆ ಅಂದಮೇಲೆ ನಾನು ಕೇಳಿ ಮಾಡಿ ನನ್ನ ಒಪ್ಪಿಗೆ ತಕೊಂಡು ಮಾಡಬೇಕು. ಎಲ್ಲಿ ಸೊಡಮ್ಮ, ಎಲ್ಲಿ ಹಿಂಗೆ ಹೋಗ್ತಾ ಇದೀಯಾ? ಪಂಚಾಯತಕ್ಕೆ ಹೋಗ್ತಾ ಇದ್ದೀನಿ. ಮೊನ್ನೆ ಹೋಗಿದ್ದೆ, ಮೇಡಮ್ ಅವ್ರು ಬಂದಿರಲಿಲ್ಲ ಅವತ್ತು. ರದ್ದಾಗಿದ್ದಾರೆ, ಬಂದಿಲ್ಲ, ಇವತ್ತು ಬಂದವ್ರಂತೆ. ಅದಕ್ಕೆ ಪಂಚಾಯತಕ್ಕೆ ಹೋಗಿ ಬರ್ತಾ ಇದ್ದೀನಿ. ನನ್ನ ಹೆಸ್ರಿಗೆ ಐತಲ್ಲ ಮನೆ, ಅದು ಹೆಂಗೆ ಕೇಳ್ತಾರೆ ಗೊತ್ತಾಗುತ್ತೆ. ಹಾಂ, ಈ ಬಸಪ್ಪ ಹೆಂಗೆ ಕೇಳ್ತಾನೆ? ನೀನು ನನ್ನ ಒಪ್ಪಿಗೆ ತಾಂಡಿದ್ದಾನೆ ಏನಿಲ್ಲ. ಹಾಂ, ನನ್ನ ಒಪ್ಪಿಗೆ ತಾಂಡಿಲ್ಲ ಏನಿಲ್ಲ, ಹೆಂಗೆ ಕೇಳ್ತಾನೆ? ಅದಕ್ಕೆ ಕೇಳ್ಕೊಡ್ದು ನೀನು, ಅದು ಹೆಂಗೆ ಕೇಳ್ತೀಯ ಅಂತ ಹೇಳಿ ಹೇಳೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಅರ್ಜಿ ಕೊಡ್ತೀನಿ. ಈಗ ತಿರ್ಗ ನಾನು ಗ್ರ್ಯಾಂಟ್ಗೂ ಪಾಂಟ್ಗೂ ಫೋಟೋ ಹೊಡಿಸ್ಕೊಂಬಕ್ಕಾಗಲಿ, ನಾನು ಯಾವ್ದಾನ ದುಡ್ಡು ಬಂದಿರೋದಾಗಲಿ ಬಿಡಿಸ್ಕೊಡೋದಕ್ಕಾಗಲಿ ನಾನು ಏನಕ್ಕೂ ಬರಲ್ಲ. ನನ್ನ ಅಕೌಂಟಿಗೆ ಬಂದೈತೆ ಅಂದ್ರೆ ನಾನು ಬಿಡಲ್ಲ, ನಾನು 1 ರೂಪಾಯಿನೂ ಕೊಡಲ್ಲ. ಏನಾನ ಮಾಡ್ಕೊಂಬ್ಲಾಳು. ಹಾಂ, ನನ್ನ ಮನೆ ನನ್ನ ಒಪ್ಪಿಗೆ ಇಲ್ದಲೆ ಕೇಳ್ಕೊಡ್ದು ಅಷ್ಟೇ. ಹಾಂ, ನಾನು ಹೋಗಿ ಒಂದು ಅರ್ಜಿ ಬರ್ಕೊಟ್ಟು ಮೇಡಮ್ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಅಲ್ಲೇ ಹೋಗಿ ಬಂದೇನು? ಕೃಷ್ಣಪ್ಪ ಇದ್ದ, ಹೋಗಿ ಬಂದು. ಹ್ಞೂ, ಇನ್ನು ಬಂದಿಲ್ಲ ಮೇಡಮರು ಅಂತ ಹೇಳಿ ಅಂದ. ಅಲ್ಲೇ ಹೋಗಿ ಬಂದೆ. ಅಕ್ಕಿ ಈಗ ಬಂದವ್ರಂತ ಫೋನ್ ಮಾಡಿದ್ದ. ಕೃಷ್ಣಪ್ಪ ಫೋನ್ ನಂಬರ್ ಕೊಟ್ಟು ಬಂದಿದ್ದೆ. ನನ್ನ ಫೋನ್ ನಂಬರ್ಗೆ ಫೋನ್ ಮಾಡಪ್ಪ, PDO ಬಂದೇಟ್ಕೆ ಅಂತೇಳಿ ಹೇಳಿದ್ದೆ. ಅದಕ್ಕೆ ಮೇಡಮವ್ರು ಬಂದವ್ರಂತೆ. ಅದಕ್ಕೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ನೋಡು. ಆಮೇಲೆ ಮಾತಾಡ್ತೀನಿ ನಾನು, ಈಗ ಮಾತಾಡಲ್ಲ, ಆಮೇಲೆ ಮಾತಾಡ್ತೀನಿ. ಹೋಗಲ್ಲ, ಹೋಗಿ ಬಂದು. ಓ, ಏನೋ ಅನ್ಕೊಬಿಟ್ಟ ಸೊಡಮ್ಮನ ಕೈಲಿ ಏನು ಮಾಡೋಕ್ಕಾಗಲ್ಲ. ಇವಳನ್ನ ಹೆಂಗೆ ಬೇಕಾದ್ರೂ ಕೇವಲವಾಗಿ ನೋಡ್ಬೋದು, ಕೇವಲ ಅಂತ ತಿಳ್ಕೊಬಿಟ್ಟ ನಮ್ಮ ಅಯ್ಯಪ್ಪ. ನನ್ನ ಕೀಳಾಗಿ ನೋಡ್ತಾನೆ, ಕೀಳಾಗಿ. ಹೋಗಿ ಬರಗಮ್ಮ, ಹೋಗಿ ಅದೇನು ತಿಳ್ಕೊಂಡು ಬಾ.
ತಮ್ಮನಾಗಮ್ಮ, ಈ ಪಾಟಿ ರೋಪ್ ಆಗ್ತಿದ್ಲು.
ನೀನು ಅಲ್ಲೇ ನಿಂತ್ಕೊಂಡಿದ್ದೆ ವಾಸಿ ಆತು. ನಿನ್ನೇನಾನ ನೋಡಿದ್ರೆ ಇನ್ನೂ ಸ್ಯಾನೆ ಬಿಲ್ಡಪ್ ಕೊಡಾಳು, ಇನ್ನೂ ಸ್ಯಾನೆ ರೋಪ್ ಹಾಕಾಳು. ಹ್ಞೂ, ನೀನು ಇಲ್ಲದ್ ನೋಡಿ ಸುಮ್ಕೆ ಅದೇ ಓದ್ಲಿ.
ಯಾತ ಹಂಗೆ ಬಾಯ್ ಮಾಡ್ತಿದ್ಲು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಹ್ಞೂ, ಮನೇದೇನ ಅಲ್ಲೇ?
ಹ್ಞೂ, ಮನೇದೇನೆ. ಮೇಡಮ್ ಅವ್ರು ಬಂದವ್ರೆ, ಹೋಗ್ತೀನಿ, ಹೋಗಿ ನಾನು ಅರ್ಜಿ ಕೊಟ್ಟು ಬರ್ತೀನಿ. ಯಾರು ಹೇಳಿರು ಬಿಡಲ್ಲ, ನನ್ನ ಹೆಸ್ರಿಗಿರೋದು ಮನೆ, ಅದು ಹೆಂಗೆ ಕಟ್ತಾರೆ, ಅದು ಹೆಂಗೆ ಕೇಳ್ತಾರೆ ನಾನು ನೋಡ್ತೀನಿ ಅಂತ ಹೇಳಿ ನನಗೆ ಬಾಯೋ ಬಾಯ್ ಮಾಡಿಳು.
ಮಾಡಲಿ ಮಾಡಲಿ, ಹಾಂ, ನೋಡೋಣ ಆಮೇಲೆ. ಆಮೇಲೆ ಅವಳಿಗೆ ಗೊತ್ತಾದ್ಮೇಲೆ, ಮೇಡಮವ್ರು ಹೇಳಿದ್ಮೇಲೆ ಗೊತ್ತಾಗುತ್ತಾಗ ಪಾಪ ನನಗೆ ಮೇಡಮರ್ಗೆ ಎಲ್ಲಿ ತೊಂದರೆ ಮಾಡ್ತಾಳೋ ಅಂತ ಅಷ್ಟೇನೆ.
ಮತ್ತು ಕಂಪ್ಲೇಂಟ್ ಪಂಪ್ಲೇಂಟ್ ಕೊಟ್ಟರೆ ಅವ್ರು ಆಮೇಲೆ ಎಲ್ಲ ಪೊಲೀಸ್ನವ್ರು ಅದು ಇದನ್ನು ತನಿಖೆ ಅದು ಮಾಡ್ತಾರೆ. ನೀನು ಹೆಂಗೆ ಮಾಡಿಸಿದ್ದೆ, ಏನು, ಯಾವ ಮಾಡಿಸಿದ್ರಿ ಅಂತ ಎಲ್ಲ ಕೇಳ್ತಾರೆ. ಅದಕ್ಕಾಗೇನ ಪಾಪ ಮೇಡಮ್ ಅವ್ರಿಗೆ ತೊಂದರೆ ಆಗುತ್ತೋ ಏನೋ.
ನಾನು ಹಂಗೆ ಅಂದ್ಕೊಂಡೆ, ಮೇಡಮರಿಗೆ ತೊಂದರೆ ಆಗುತ್ತೇನ. ಇಲ್ಲ ಬಸಪ್ಪ, ನಾವೆಲ್ಲ ಮ್ಯಾನೇಜ್ ಮಾಡ್ತೀವಿ, ಸುಮ್ಮನೆ ಇದ್ಬಿಡಿ, ನೀವೇನು ಟೆನ್ಷನ್ ತಗೋಬಿಡಿ, ನಾನು ಹೇಳ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಹ್ಞೂ ಸರ್, ಅವ್ರು ಜಗಳ ಮಾಡ್ಕೊಂಬಂದಿರೋದಕ್ಕೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ ಅವರು.
ಗಗನ್ ಹೆಂಗ ಇದ್ದಾಳೆ?
ನೋಡಿ ನೋಡ್ಬಂತೆ, ಕಾಲು ಬಾವಿ ಇಳ್ದೈತೆ ಕಣಮ್ಮ. ನಾನು ಎಣ್ಣೆ ತಂದಿದ್ದೆ, ಅದು ಹತ್ರ ಎಣ್ಣೆ ಕೊಟ್ಟಿದ್ರು, ಅದನ್ನ ಹಚ್ಚಿದ್ದೆ. ನೀವು ಅದನ್ನ ಬಿಸಿನೀರಾಗ ತೊಳ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಒಂದಿಷ್ಟು ನೋವು ಕಮ್ಮಿ ಆಗೈತಿ. ನೋಡಿ ನೋಡೋಣ ಅದೆಲ್ಲ.
ಈಗ ಇವಳೆ ಮಾಡಿದ್ದು. ಬೋಲು ಒಳ್ಳೊಳಲ್ಲಿ ಇವಳೆ ಮನುಷ್ಯಳೆ ಏನು ರಾಕ್ಷಸಿ ನಮ್ಮಂಗ ಆವತ್ತು ನನಗೆ.
ಅಷ್ಟಿಷ್ಟಿಲ್ಲ ಹೇಳು. ಹ್ಞೂ, ಏನಂದ್ರೂ ಬೋಲ್ದೌಲತ್ತು. ಮಕ್ಕೆಲ್ಲ ಬಬ್ಕಿತ್ ಕಣವಂತೆ.
ಅವಳೆ ಆತನ ಬೆಂಗಳೂರಿಂದ ತಂದಿದ್ಲಂತೆ ಆಯಿಂಟ್ಮೆಂಟ, ಅದೇನೋ ಕೊಟ್ಟವಳಂತೆ ಅವಳ ಇಂಗ್ಲಿ. ಅದು ಹಚ್ಕೊಂಡಿಟ್ಕೆ ಕಮ್ಮಿ ಆಗ್ಬಿಡ್ತಂತೆ. ಬಬ್ಬೆ ಎಲ್ಲ ಹೊಡ್ಕೊಂಡೇವಿ. ಇವಾಗ ಏನು ಅಂತಟ ಕಾಮಲ್ ಮಕ್ತಾಗಿ ಏ ಯಾರ ಚಂದಕ್ಕೆ ಬಬ್ಬನಿದ್ಲು. ಮೇಡಮ್ ಅವ್ರು ಇಲ್ಲೇ ಕುಕ್ಕೊಂಡವ್ರೆ, ಮೂತ ಮಾತಾಡಬೇಕು. ಆಫೀಸರ್ಗಳ್ತಾಗೆಲ್ಲನ ನಾವೊಂದೇ ಪಟ್ಟು ರೇಗಾಡಬಾರ್ದು. ನಾವೇನಾರು ರೇಗಾಡಿದ್ರೆ ತಿರ್ಗಾ ಆಗ ಕೆಲಸನ ಅಂದಿಲ್ದಂಗೆ ಮಾಡ್ತಾರೆ. ಅದಕ್ಕೇನೆ ಆಫೀಸರ್ಗಳ್ತಾಯಿ ಒಂದಿಟ್ಟು ನಾಜುಕ್ಕಾಗಿ ಮಾತಾಡಬೇಕು. ನಮಸ್ಕಾರ ಮೇಡಮರೇ. ಹಾಂ, ನಮಸ್ಕಾರ ನಮಸ್ಕಾರ. ಹೇಳಿ ಮೇಡಮರೇ, ಇಲ್ಲೇ ಇದ್ದೀರಾ? ನಾನೆಲ್ಲನೋ ನಿಮ್ಮ ಆಫೀಸ್ನಾಗ ಆ ಕಡೆ ರೂಮ್ನಾಗ ಇದ್ದೀರೇನೋ ಅಂದ್ಕೊಂಡೆ. ಹಂಗಾದ್ರೆ ಇವಾಗ ನಾವು ಏನು ಕೇಳಿದ್ರು ಇಲ್ಲೇ ಕೇಳ್ಬೋದಾ? ಹಾಂ, ಕೇಳ್ಬೋದು. ಹೇಳಿ, ಏನಾಗಬೇಕಾಗಿತ್ತು? ಯಾವ ವಿಷಯವಾಗಿ ಮಾತಾಡ್ದಕ್ಕೆ ಬಂದಿದ್ದೀರಾ? ಇಲ್ಲ ಮೇಡಮರೇ, ನಮ್ಮ ಹೆಸ್ರಿಗಿದ್ರೆ ಅದು ಮನೆ, ಈಗ ಯಾವುದೇ ಒಂದು ಮನೆ ಆಗಲಿ, ಅದನ್ನು ಕೀಳೋಕ್ಕಾಗಲಿ ಮತ್ತು ಏನೋ ಏನಾದರೂ ಕಟ್ಟೋಕ್ಕಾಗಲಿ, ಅದೇನೋ ಲೋನ್ ಬಂದರೂ ಅದು ನಮ್ಮ ಹೆಸ್ರಿಗಿದ್ರೆ ತಾನೇ ಮೇಡಮ್ರೆ ಅದು ನಮಗೆ ಲೋನು ಎಲ್ಲನ ನೀವು ಪಂಚಾಯತಿಯಿಂದ ಹಾಕ್ಕೊಡೋದು. ಹೌದು, ನಿಮ್ಮ ಹೆಸ್ರಿಗಿದ್ರೆ ನಿಮಗೆ ಬರೋದು. ಹೆಣ್ಮಕ್ಳ ಹೆಸ್ರಿಗೇನೆ ಲೋನ್ ಸ್ಯಾಂಕ್ಷನ್ ಆಗೋದು. ಅದು ಮನೆ ನನ್ನ ಹೆಸ್ರಿಗೈತೆ ಮೇಡಮ್ರೆ, ನಮ್ಮದು. ಅದು ಇವಾಗ ನಮ್ಮ ಅಯ್ಯಪ್ಪ ಕೀಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇವಾಗ ನಾನು ನಮ್ಮ ಅಯ್ಯಪ್ಪ ಜಗಳ ಮಾಡ್ಕೊಂಡಿದ್ದೀವಿ. ಅಯ್ಯಪ್ಪ ಇವಾಗ ನನ್ನ ಹೆಸ್ರಿಗಿರೋದು ಮನೆ ಒಂದೇನೆ, ಬೇರೆ ಏನೂ ಇಲ್ಲ. ಮಿಕ್ಕಿರೋ ಆಸ್ತಿ ಹೊಲ ಎಲ್ಲನ ಅಯ್ಯಪ್ಪನ ಹೆಸರಿಗೆ ಐತೆ. ಅದಕ್ಕಾಗಿನ ಮೇಡಮರೇ, ಅದು ಇವಾಗ ಕೀಳೋಕ್ಕೆ ನಾನು ಬಿಡಲ್ಲ. ನಾಳೆ ನಾಡ್ದಲ್ಲಿ ಕೀಳ್ತಾರಂತೆ, ಅದಕ್ಕೆ ನೀವು ಕೀಳ್ಕೊಡ್ದು ಅಂತ ಹೇಳಿ ನಾನು ಒಂದು ಅರ್ಜಿ ಕೊಡ್ತೀನಿ. ಒಂದು ಅರ್ಜಿ ಕೊಟ್ಟು ನಾನು ಸೈನ್ ಹಾಕಿ ಕೊಡ್ತೀನಿ ಮೇಡಮರೇ, ಅದನ್ನ ಕೀಳೋಕ್ಕೆ ಬಿಡಬೇಡಿ ನೀವು, ಸರಿನಾ? ಅದನ್ನ ಕೀಳಕ್ಕೆ ಬಿಡಬೇಡ್ರಿ. ಇವಾಗ ಲೋನು ಆದರೆ ಮೇಡಮರೇ, ನಾನು ಅಷ್ಟೇ, ಲೋನ್ ಆಗಲಿ ಏನೂ ಕೊಡಲ್ಲ. ನನಗೆ ಪರ್ಮಿಷನ್ ಇಲ್ದಲೆ ನಾನು ಏನೂ ಕೊಡಲ್ಲ. ನಾನು ಯಾರ ಮಾತು ಕೇಳಲ್ಲ, ಯಾರು ಏನು ಹೇಳಿದ್ರು ಕೇಳಲ್ಲ ಮೇಡಮರೇ ನಾನು. ಮೊನ್ನೆ ನಿಮ್ಮದು ರಿಜಿಸ್ಟ್ರ್ ಆದಂಗೆ ಆಯ್ತಲ್ಲ, ನೀವೇನೋ ಅವತ್ತು ಬಂದುಬಿಟ್ಟು ಏನೋ ಸೈನ್ ಹಾಕಿ ಏನೋ ಮಾಡಿಸ್ದಂಗೆ ಆಯಿತು. ನೋಡ್ತೀನಿ, ಒಂದು ನಿಮಿಷ ಇರಿ, ಚೆಕ್ ಮಾಡ್ತೀನಿ. ಏನು ಹೆಸರು ಹೇಳಿ? ಬಸಪ್ಪ ಚೌಡಮ್ಮ. ಚೌಡಮ್ಮ ಅನ್ನೋ ಹೆಸ್ರಿಗೆ ಐತೆ ನೋಡಿ ಮೇಡಮರೇ. ನೋಡಿರಿ, ಬಸಪ್ಪ ಚೌಡಮ್ಮ ಅಂತ ಐತೆ. ಬಸಪ್ಪ ಚೌಡಮ್ಮ. ನೋಡ್ತೀನಿ, ಒಂದು ನಿಮಿಷ ಇರಿ.
ಅವರು ನನ್ನ ನೋಡ್ಕೊಂತಾನೂ ಇಲ್ಲ, ಏನಿಲ್ಲ. ನನಗೆ ಭಾಳ ಒಂಥರ ತೊಂದರೆ ಕೊಡ್ತಾಯಿದ್ದಾರೆ. ನನಗೆ ಊಟ ಆಗ್ತಾಯಿಲ್ಲ, ಏನಿಲ್ಲ. ಎಷ್ಟು ಕಷ್ಟ ಗೊತ್ತಾ ಮೇಡಮ್ರೆ ನನ್ನ ಜೀವನ, ಹೇಳ್ಕೊಬಾರ್ದು, ಅದಕ್ಕಾಗಿ ಬಂದಿದ್ದೀನಿ. ನನಗೆ ಇವಾಗ ನನ್ನ ಹೆಸ್ರನಾಗ ಏನೂ ಇಲ್ಲ ಅಂತಂದರೆ ಅವರು ನನ್ನ ಯಾವತ್ತೂ ಇನ್ನೂ ಹತ್ರಕ್ಕೆ ಸೇರಿಸಲ್ಲ. ಇದೊಂದೇ ಇರೋದು. ಅದಕ್ಕೆ ನನಗೆ ಎಷ್ಟು ಅಂತ ಹಿಂಸೆ ಕೊಡ್ತಾರೆ. ಈಗ ನನಗೂ ಒಳ್ಳೇದು ಮಾಡಬೇಕು, ಒಳ್ಳೆ ರೀತಿ ಒಳ್ಳೆ ತಂದೆಯಿಂದ ಇರಬೇಕು ಅಂತಲ್ಲ ನಾನು ಒಳ್ಳೇದೇ ಬಯಸ್ತೀನಿ ಮೇಡಮ್ರೆ. ಆದರೆ ಅವರು ಕೇಳೋದಿಲ್ಲ. ಬಸಪ್ಪ ಚೌಡಮ್ಮ ಇದೆ. ಬಸಪ್ಪ ಚೌಡಮ್ಮ ಇಂದ ಟ್ರಾನ್ಸ್ಫರ್ ಆಗಿದೆ, ಗಗನ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ. ಗಗನ ಹೆಸರಿಗಿದೆ ಮನೆ ಇವಾಗ. ಗಗನ ಹೆಸರಿಗೆ, ಈ ಗಗನ ಹೆಸರಿಗೆ ಬಂದೈತಾ ಮೇಡಮೇ? ಹೆಂಗೆ ಬಂತು, ಹೆಂಗೆ ಬಂತು? ಆ ಗಗನ ಹೆಸ್ರಿಗೆ ಬಂದಿದೆ. ಬಸಪ್ಪ ಡಾಟರ್ ಗಗನ ಅಂತ ಹೇಳಿ ಬಂದಿದೆ. ಬಸಪ್ಪ ಫಾದರ್ ಗಗನ. ಬಸಪ್ಪ ಅನ್ನೋರು ಇದನ್ನು ಮಾಡಿಸಿದ್ದಾರೆ ನೋಡಿ. ಗಗನಾಗೆ ಟ್ರಾನ್ಸ್ಫರ್ ಆಗಿದೆ, ಗಗನ ಹೆಸರಿಗಿದೆ ಮನೆ ಇವಾಗ. ಹೌದಾ ಮೇಡಮ್ರೇ? ನಾನು ಮಾಡಿಸಿಲ್ಲ. ಅದು ಹೆಂಗಾಯ್ತು? ಅದು ಹೆಂಗೆ ಮಾಡಿಸಿದ್ರಿ? ಹೆಂಗೆ ಮಾಡಿಸಿದ್ರಿ ಮೇಡಮ್ರೇ? ಹೆಂಗೆ ಮಾಡಿಸಿದ್ರಿ? ಅದು ಹೆಂಗಾಯ್ತು? ಹಾಂ, ನೀವು ನಮ್ಮ ಬಸಪ್ಪಂತಾಗೆ ಸೆನಕ ಇದ್ದೀರಲ್ಲ, ಅದಕ್ಕೆ ಏನೋ ಒಳಂದೊಳಗೆ ಮಾಡಿಸ್ಕೊಟ್ಟಿದ್ದೀರಾ. ಹಾಗೆಲ್ಲ ಮಾಡ್ಸೋದಕ್ಕೆ ಬರೋದಿಲ್ಲ, ಹಂಗೆಲ್ಲ ಮಾಡೋದಿಲ್ಲ ನಾವು. ಏನು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನಾವು ಹಾಗೆಲ್ಲ ಮಾಡೋ ಆಗಿಲ್ಲ ನೋಡಿ. ನೀವೇ ಸೈನ್ ಹಾಕಿದ್ದೀರಾ, ನೀವೇ ಮಾಡಿಸಿದ್ದೀರಾ ಇಲ್ಲಿಗೆ ಬಂದು. ನಾವು ಹಾಗೆಲ್ಲ ಮಾಡಿಸ್ಕೊಂಡಿಲ್ಲ. ಏನು ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ? ಮೇಡಮರೇ, ನೀವು ನಾಟಕ ಆಡಬೇಡ್ರಿ. ನೀವು ಮೊನ್ನೆ ನಂತಾಗೆ ಏನಕ ಸೈನ್ ಹಾಕಿಸ್ಕೊಂಡ್ರೆ ಅವ್ರದ್ದು ಗೃಹಲಕ್ಷ್ಮಿ ದುಡ್ಡು ಏನೋ ಬರೋದಿಲ್ಲ ಅಂತ ಅದ್ರಾಗೆ ಮೋಸ ಮಾಡಿದ್ದೀರಾ ನೀವು. ನನಗೆ ಈಗ ಗೊತ್ತಾಗ್ತೈತೆ. ಓ, ಅಲೇನೆ ಗಗನನ ಹೆಸ್ರಿಗೆ ಆಗಿರೋದಕ್ಕೆ ಅವ್ರು ಹಿಂಗೆಲ್ಲ ಮಾಡ್ತಾ ಇರೋದು. ನೀವು ನಮ್ಮ ಬಸಪ್ಪಂತ ಚೆನ್ನಾಗಿರೋದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ಗೊತ್ತಾಯ್ತು. ನಮ್ಮ ಬಸಪ್ಪಂತ ಚೆನ್ನಾಗಿದ್ದೀರಲ್ಲ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದೀರಿ ನೀವು. ನೀವು ಭಾಳ ಇದ್ದೀರಾ ಮೇಡಮ್ರೇ, ಹಿಂಗೆ ಮಾಡಬಾರ್ದು. ಇಂಥ ಮೋಸ ಮಾಡಿದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಮೇಡಮ್ರೇ, ಕಂಪ್ಲೇಂಟ್ ಕೊಡ್ತೀನಿ. ನಾನು ಯಾಕೆ ನಟ್ಕೊಳ್ಳೋಣ? ನೀವು ಹಾಕಿರೋ ಸೈನೆಲ್ಲ ತೋರಿಸ್ತಾ ಇದ್ದೀನಿ. ನೀವೇ ಮಾಡಿಸ್ಬಿಟ್ಟು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಹಾಂ, ನೀವೇ ಮಾಡಿಸಿದ್ದೀರಾ ತಾನೇ? ಇಲ್ಲೋಡಿ, ನೀವು ನಿಮ್ಮ ಸೈನ್ ಹಾಕಲಿಲ್ಲ ಅಂತಂದಿದ್ರೆ ನನ್ನ ಸೈನ್ ಹಾಕಿಲ್ಲ, ನೀವು ಹೆಂಗೆ ಮಾಡಿಸಿದ್ರಿ ಅಂತ ಕೇಳ್ಬೋದಾಗಿತ್ತು. ನಿಮ್ಮ ಸೈನ್ ಇದೆ, ಅದೆಲ್ಲ ನಮಗೆ ಗೊತ್ತಿಲ್ಲ. ನಿಮ್ಮ ಮನೇಲಿ ಜಗಳ ಇದ್ದರೆ ನಿಮ್ಮ ಮನೇಲಿ ನೀವು ಬಗೆಹರಿಸ್ಕೊಳ್ಳಿ. ಇಲ್ಲ ನಮ್ಮ ಹತ್ರ ಬಂದು ಜಗಳ ಅದು ಇದು ಅಂತ ಹೇಳಿದ್ರೆ ನಾವು ಕೇಳೋದಿಲ್ಲ. ನಿಮ್ಮ ಹೆಸರು ಏನು ದಾಖಲೆ ಇದೆ, ಏನು ನಮ್ಮ ಹತ್ರ ಇದೆ ಅದನ್ನು ತೋರಿಸ್ತೀವಿ. ಯಾರಾದರೂ ಬೇಕಾದರೆ ಕೇಳ್ಕೊಂಡು ಬನ್ನಿ, ಸರಿನಾ? ಅದೇನಾದರೂ ಮಾಡ್ತೀರಾ ಮಾಡ್ಕೊಳ್ಳಿ. ನಾನಿರೋ ಅಂತ ಇದನ್ನು ಪರಿಸ್ಥಿತಿ ಹೇಳ್ತಾ ಇದ್ದೀನಿ. ಇಲ್ಲೇನಿದೆ ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಹಿಂಗೆ ಮಾಡಬಾರ್ದು, ತಡಿ ಕಂಪ್ಲೇಂಟ್ ಕೊಡ್ತೀನಿ. ಅವಳ ಹೆಸ್ರಿಗೆ ಹೆಂಗೆ ಬಂತು ಮನೆ, ಅವಳ ಹೆಸ್ರಿಗೆ ಹೆಂಗೆ ಬಂತು ಅಂತ ನೀವು ಹಿಂಗೆ ಹೇಳ್ತಾ ಇದ್ದೀರಾ ಮೇಡಮ್ರೇ. ನೀವು ಮೋಸ ಮಾಡಿ ಮೊನ್ನೆ ರೇಷನ್ ಕಾರ್ಡಿಗೆ ದುಡ್ಡು ಬರಲ್ಲ ಅಂತೇಳಿ ಮೋಸ ಮಾಡಿ ನನ್ನ ಹತ್ರ ಮಾತಾಡ್ಕೊಂಡು ಹಾಕ್ಸಿರೋದು ನನಗೆಲ್ಲ ಚೆನ್ನಾಗಿ ಗೊತ್ತೈತಿ. ನನಗೆ ಇವಾಗೆಲ್ಲ ಐಡಿಯಾ ಗೊತ್ತಾಯ್ತು, ಹೆಂಗೆ ಏನು ಎತ್ತ ಅಂತೇಳಿ ಹೆಂಗೆಲ್ಲ ಐಡಿಯಾ ಮಾಡಿ ಇದು ಮಾಡ್ಕೊಂಡಿದ್ದೀರಾ ನೀವು ಅಂಬೋದು ಭಾಳ ಚೆನ್ನಾಗಿ ಗೊತ್ತೈತೆ ನನಗೆ ಈಗ ಗೊತ್ತಾಯ್ತು. ಯಾರೂ ಕೊಡಲ್ಲ ಹಣೆ ಅಂಥದ್ದೇನಿದ್ರು ಬ್ಯಾಂಕ್ನಾಗ ಹೋಗಿ ಕೇಳಬೇಕು ಅಂತ ಹೇಳಿ ಹೇಳೋರು. ನಾನು ಯಾಕೆ ಬಿಡು ಹೇಳಾರಲ್ಲ ಅಂತ ಬಂದೆ. ಓ, ಎಲ್ಲರೂ ಅಂತ ಹಿಂಗೆ ಮಾತಾಡೋರು.
ಗಗನ ಹೆಸ್ರಿಗೆ ಮಾಡ್ಸಿದ್ದೀನಿ ಮನೇನ. ಇವಾಗ ಬಂದು ಕೇಳ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಚೌಡ ಮಾರಾಡ್ತಾ ಇದ್ದಾರೆ. ನಾನು ಅದಕ್ಕೆ ಏನು ಮಾಡೋದು, ಅವ್ರಿಗೆ ಒಳ್ಳೇದಾಗಲಿ ಅಂತ ಒಳ್ಳೇದು ಮಾಡಿಕೊಟ್ಟೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.